ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ್.
ಸರ್, ಇದು ಮಹೀಂದ್ರ ಬೊಲೆರೋ ಯಾವ್ದೋ ಗಾಡಿ? ಇಲ್ಲ, Mahindra Supro.
ಸುಪ್ರೋ ಗಾಡಿ ಅದ್ರಿ. ಹ್ಞೂ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಹದಿನೆಂಟು ಅದ್ರಿ.
ಎರಡು ಸಾವಿರದ ಹದಿನೆಂಟು. ಓನರು?
ಓನರ್ ನಾವು ಥರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದ್ ಲಕ್ಷದ ಮೂವತ್ತೈದು ಸಾವಿರ ಏನಾಗ್ಯದ ರೀ.
Tyre condition?
ಹಾ, ಕಂಡೀಷನ್ ಅದ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದ್ರೆ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಫೋರ್ ಗೇರ, ಫೈವ್ ಗೇರ್ ಇದು?
ಇದು ಫೋರ್ ಗೇರ್ ಅದ್ರಿ.
ಫೋರ್ ಗೇರ್ ಬರುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನು ಮಾಡ್ಸಿಲ್ರಿ.
ಬಂಪರ್ ಒಂದು ಹಾಕ್ಸಿದ್ದೀರಾ?
ಹಾ, ಬಂಪರ್ ಹಾಕ್ಸಿರಿ ಸರ್. ಬಂಪರ ಒಳಗೆ ಉಪ್ಪರ್ ಅದ ರೀ.
ಹ್ಞೂ ಹ್ಞೂ
ಹಾ, ಕಂಡೀಷನ್ ಅದ ರೀ ಗಾಡಿ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಚೆನ್ನಾಗೈತೆ ಸರ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಇದು ಮೈಲೇಜ್ ಹದಿನೇಳು ಕೊಡ್ತಾರೆ.
ಹದಿನೇಳು ಕೊಡುತ್ತೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಹಿಂದ್ಗಡೆ?
ಹಾಂ ರೀ ಸರ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ರೀ ಸರ್.
ಚೆನ್ನಾಗೈತೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಜೇವರ್ಗಿ ತಾಲೂಕು ಸರ್, ಜೇವರ್ಗಿ ತಾಲೂಕು ಬೇಲೂರು ಅಂತ ಬರ್ತಾರೆ ಸರ್.
ಹ್ಞೂ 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 ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಮೂ ಮೂರ್ ಲಕ್ಷ ಮೂವತ್ತು ಸಾವಿರ ಆಯ್ತು ಸರ್.
ಮೂರು ಮೂವತ್ತು.
ಹ್ಞೂ ರೀ.
ಎರಡು ಸಾವಿರದ ಹದಿನೆಂಟು ಮಾಡಲು, ಮೂರು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾ, ರನ್ನಿಂಗ್ ಸರ್.
ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ರೀ.
ಮೂರು ಮೂವತ್ತು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹ್ಞೂ. ಏನ್ ನೋಡ್ರಿ, ನಿಮ್ ಚೆನ್ನಾಗಿ ಬತ್ತಂದ್ರ ಇಪ್ ಇಪ್ಪತ್ತ್ ಮೂವತ್ತು ಸಾವಿರ ಕಮ್ಮಿ ಮಾಡಿ ಕೊಡಮ್ರಿ.
ಈಗ ಹೇಳ್ತಿರೋದು ಮೂರು
ಮೂರ್ ಲಕ್ಷ ಕೊಡಮ್ರಿ.
ಮೂರು ಲಕ್ಷ ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹ್ಞೂ ರೀ.
ಮೂರು ಲಕ್ಷ ಫೈನಲ್ ಆಗುತ್ತೆ, ಲೋನು ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹಾ, ಕ್ಲಿಯರ್ ಮಾಡಿ ಕೊಡ್ತೇನೆ.
ಎರಡು ಸಾವಿರದ ಹದಿನೆಂಟು ಮಾಡಲು.
ಹ್ಞೂ.
Mahindra Supro ಅಲ್ಲ?
ಹಾ, ಮಹೇಂದ್ರ ಸೂಪರ್.
ಫೋರ್ ಗೇರ್ ಗಾಡಿ.
ಹಾ, ಫೋರ್ ಗೇರ್.
ಮೈಲೇಜ್ ಹದಿನೇಳು ಹದಿನೆಂಟು ಬರುತ್ತೆ?
ಹಾ, ಹದಿನೇಳು ಹದಿನೆಂಟು ಬರ್ತಾರೆ ಸರ್.
ಹದಿನೇಳು ಹದಿನೆಂಟು ಕೊಡುತ್ತೆ.
ಹ್ಞೂ ರೀ.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಈ ಜೇವರ್ಗಿ ತಾಲೂಕ ಬೇಲೂರ್ ಅಂತ ಬರ್ತಾರೆ ಸರ್.
ಹಾಂ ಹಾಂ
ಜೇವರ್ಗಿ ತಾಲೂಕ್ ಬೇಲೂರ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಮೂರು ಲಕ್ಷಕ್ಕೆ ಗಾಡಿ ಕೊಡಿ ಅಣ್ಣ.
ಹಾ, ಬಿಡ್ತೇನೆ sir.
Thank you.
Thank you sir.